ಮನೆಯಲ್ಲಿ ಒಬ್ಬೊಬ್ಬರ ಜಾತಕ ಒಂದೊಂದು ರೀತಿಯಲ್ಲಿರುತ್ತೆ. ಯಾಕಂದ್ರೆ ಒಂದೇ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳಾದ್ರೂ ಜಾತಕಗಳು ಹಾಗೂ ಅವರ ವ್ಯಕ್ತಿತ್ವ ಬೇರೆ ಬೇರೆಯಾಗಿಯೇ ಇರುತ್ತವೆ. ಯಾವ ಇಬ್ಬರ ಜಾತಕವೂ ಸಹ ಒಂದಾಗಿ ಇರೋದಿಲ್ಲ, ಯಾವುದೋ ಒಂದು ವ್ಯತ್ಯಾಸ ಮಾತ್ರ ಇದ್ದೇ ಇರುತ್ತೆ. ಮನೆಯಲ್ಲಿ ವಾಸ ಮಾಡುವ ಯಾವುದೇ ಒಬ್ಬ ವ್ಯಕ್ತಿಯ ಜಾತಕ ಸರಿಯಾಗಿಲ್ಲ ಅಂದ್ರೆ, ಅಥವಾ ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳು, ಅನಾರೋಗ್ಯ ಸಮಸ್ಯೆಗಳು, ಅನಗತ್ಯ ತೊಂದರೆಗಳು ಕಾಡ್ತಾ ಇವೆ ಅಂದ್ರೆ ಹಿರಿಯರು ಅದಕ್ಕೊಂದು ಉಪಾಯ ಹೇಳ್ತಾರೆ. ಅದೇನಪ್ಪಾ ಅಂದ್ರೆ, ಮನೆಯ ಯಜಮಾನನ ಜಾತಕದ ಗ್ರಹ ಸ್ಥಿತಿಗಳು ಸರಿಯಾಗಿ ಇಲ್ದಿದ್ರೆ ಹೆಚ್ಚಿನ ಸಮಸ್ಯೆಗಳು ಅನುಭವಿಸಬೇಕಾಗುತ್ತೆ. ತಿಳಿದೋ ತಿಳಿಯದೆಯೋ ಮಾಡಿರುವ ತಪ್ಪುಗಳು ತೊಲಗಿ ಹೋಗಿ ದೋಷಗಳು ದೂರವಾಗಬೇಕು ಅಂದ್ರೆ ಏನ್ ಮಾಡ್ಬೇಕಪ್ಪ ಅಂದ್ರೆ, ಒಂದು ದಿನ ಬೆಳಗಿನ ಜಾವ ಬೇಗ ಎದ್ದು ತಲೆ ಸ್ನಾನ ಮಾಡಿಕೊಂಡು ಒಂದು ಲೋಟದಲ್ಲಿ ಗೋಮೂತ್ರವನ್ನ ತೆಗೆದುಕೊಳ್ಬೇಕು. ಸ್ವಲ್ಪ ಗೋಮೂತ್ರವನ್ನ ನೀರಿನಲ್ಲಿ ಮಿಶ್ರಣ ಮಾಡಿಕೊಂಡು ಆ ಮಿಶ್ರಣದ ನೀರನ್ನ ಮನೆಯ ಎಲ್ಲಾ ಮೂಲೆ ಮೂಲೆಗಳಿಗೂ ಪ್ರೋಕ್ಷಣೆ ಮಾಡಬೇಕು. ಹೀಗೆ ಮಾಡೋದ್ರಿಂದ ದೋಷಗಳು ತೊಲಗಿ ಹೋಗುತ್ತವೆ. ಹಾಗೆ ಮನೆಯಲ್ಲಿ ಸಿರಿ ಸಂಪತ್ತು ಸಹ ವೃದ್ಧಿಯಾಗುತ್ತೆ. ಮುಖ್ಯವಾಗಿ ಆರೋಗ್ಯ ವೃದ್ಧಿಯಾಗುತ್ತೆ, ಮಾನಸಿಕ ನೆಮ್ಮದಿ ಸಿಗುತ್ತೆ. ಇನ್ನು ಎರಡನೇದು, ಅರಿಶಿಣ ತುಂಬಾ ಶುಭಪ್ರದವಾದದ್ದು. ಯಾಕಂದ್ರೆ ಶುಭ ಕಾರ್ಯಗಳಲ್ಲೂ ಹಾಗೂ ದಿನನಿತ್ಯದಲ್ಲೂ ನಾವು ಅರಿಶಿಣವನ್ನ ಉಪಯೋಗಿಸುತ್ತೇವೆ. ಗೋಮೂತ್ರದಲ್ಲಿ ಸ್ವಲ್ಪ ಅರಿಶಿಣವನ್ನ ಮಿಶ್ರಣ ಮಾಡಿ ಮಂಗಳವಾರ, ಶುಕ್ರವಾರ ಹಾಗೂ ಏಕಾದಶಿ ದಿನಗಳಲ್ಲಿ ಮನೆಯನ್ನ ಸ್ವಚ್ಛಗೊಳಿಸಿ. ಈ ದಿನಗಳಲ್ಲಿ ಹೀಗೆ ಮಾಡೋದ್ರಿಂದ ಆರ್ಥಿಕ ಪರಿಸ್ಥಿತಿಗಳು ಉತ್ತಮವಾಗುತ್ತವೆ ಎಂದು ಹೇಳುವುದುಂಟು. ಗಂಗಾ ಜಲವನ್ನ ತೆಗೆದುಕೊಂಡು ಬಂದು ಆ ನೀರಿನಿಂದ ದೇವರ ಫೋಟೋ, ದೇವರ ವಿಗ್ರಹಗಳನ್ನ ಸ್ವಚ್ಛ ಮಾಡಿದ್ರೆ ಮನೆಯಲ್ಲಿರುವ ದೋಷಗಳೆಲ್ಲ ತೊಲಗಿ ಹೋಗಿ ಸಕಲ ಸಂಪತ್ತು ವೃದ್ಧಿಸಿಕೊಳ್ಬಹುದು. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮೂಲಕ ತಿಳಿಸಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.